ಅತಿ ಬೆಲೆ ಅತಿ ಬೆಲೆ ಚೆಕ್ ಪೋಸ್ಟ್ ಏನು ಕರ್ನಾಟಕ ರಾಜ್ಯದಲ್ಲಿ ಒಂದು ಐದು ಡಿವಿಷನ್ ಇದ್ದಾವೆ ಈ ತರ ಚೆಕ್ ಪೋಸ್ಟ್ಗಳು ಆ ಬೆಂಗಳೂರು ಶಿವಮೊಗ್ಗ ಮೈಸೂರು ಇನ್ನೊಂದ್ ಯಾವುದು ಬಿಜಾಪುರ ಬೆಳಗಾಮು ಇವತ್ತು ಲಕ್ಷಾಂತರ ಕೋಟ್ಯಾಂತರ ರೂಪಾಯಿಗಳು ಹಣ ಇಲ್ಲಿ ಏನು ಬ್ಲಾಕ್ ಮನಿ ಇಲ್ಲಿ ಕ್ರಿಯೇಟ್ ಆಗ್ತಾ ಇದೆ ಒಂದಷ್ಟು ಜನ ಇಲ್ಲಿ ದಂಧೆ ನಡೆಸಿದ್ದಾರೆ ಇಲ್ಲಿನ ಲಾರಿ ಡ್ರೈವರ್ಗಳು ನಮ್ಮ ಗಮನಕ್ಕೆರು ಸೊ ಹಾಗಾಗಿ ಕೆಲವರು ಹತ್ತಾರು ಜನ ಲಾರಿ ಡ್ರೈವರ್ ನಾವು ಇವತ್ತು ಲಾರಿ ಡ್ರೈವರ್ ರೀತಿನಲ್ಲಿ ಇಲ್ಲಿ ಬಂದಾಗ ಇಲ್ಲ ಇಟ್ಕೊಂಡಿದ್ದ ಅವನು ಕೇಳ್ತಾನೆ ಐನೂರು ರೂಪಾಯಿ ಕೊಡು ಅಂತ ನಾನು ಅವನಿಗೆ ಮುನ್ನೂರು ರೂಪಾಯಿ ಕೊಟ್ರೆ ಇಲ್ಲ ಇಲ್ಲ ಮುನ್ನೂರು ರೂಪಾಯಿ ಬೇಡ ಮುನ್ನೂರು ರೂಪಾಯಿ ಇಲ್ಲ ಐನೂರು ರೂಪಾಯಿ ಕೊಡು ಅಂತ ಹೇಳಿದ್ರೆ ರೆಸಿಪ್ಟ್ ಅಂತ ಹೇಳಿದಕ್ಕೆ ರೆಸಿಪ್ಟ್ ಇಲ್ಲ ಮುನ್ನೂರು ರೂಪಾಯಿ ರೆಸಿಪ್ಟ್ ಬರುತ್ತೆ ರೂಪಾಯಿ ರೆಸಿಟ್ ಬರ್ತಾ ಇಲ್ಲ ಯೋಗೇಶ್ ನೋಡಿ ಅವರು ಆರ್ಟಿಒ ಇನ್ಸ್ಪೆಕ್ಟರ್ ಅಂತೆ ಅವರು ಭವಿಷ್ಯ ಯಾವ್ದೋ ಕೋಟದಲ್ಲಿ ಬಂದ್ಬಿಟ್ಟಿದ್ದಾರೆ ಅಂತ ಕಾಣುತ್ತೆ ಕೋಟಾದಲ್ಲಿ ಬಂದು ಇಲ್ಲಿ ವಸೂಲಿ ಮಾಡಕ್ ನಿಂತು ಬಿಟ್ಟಿದ್ದಾರೆ ಬೆಸ್ಟ್ ಜನ್ಸೂಲಿ ಅಲ್ಲ ಮಾಡಿಕೊಂಡು ಲಾಕ್ ಮಾಡುವಂತ ಪೊಲೀಸ್ ಹೆಣ್ಮಕ್ಳು ಬಂದ್ಬಿಟ್ಟು ಮಾಡಿಕೊಂಡು ಕಂಟಿನ್ಯೂ ಮಾಡ್ತಿರಲ್ಲ ಇದನ್ನೇ ಇವತ್ತು ನೋಡ್ಬೇಕು ರಾಜ್ಯ ಜನ್ ರಾಜ್ಯ வெல்குங்க வெல்குங்க யாரு நடுங்க பாருங்க ஏய் நடுங்க பாருங்க நம்மள நடுங்க பாருங்க யாரு நடுங்க பாருங்க நடுங்க மாட்டால வெல்குங்க நடுங்க பாருங்க யாராவது சொட்டக்க நடுங்க பாருங்க யா வந்துருச்சு யா வந்துருச்சு யாக்க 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 கலடைக்கு போயிடலாம் யா

ಕ್ಯಾಮರಾ ಕ್ಯಾಮರಾ ತೀಗಿರಿ ತೀಗಿರಿ ಕ್ಯಾಮರಾ ಇಲ್ಲಿ ನೋಡಿ ನೋಡಿ ಇಲ್ಲಿ ಇಲ್ಲಿ ನೋಡಿ ಯಾರು ಇವ್ರು ದಲ್ಲಾಳಿನೋ ದಲ್ಲಾಡಿನು ಆರ್ಟಿಒ ಗೊತ್ತಿಲ್ಲ ಹೊರದಾಡಕ್ಕೆ ಬಂದಿದ್ದಾರೆ ಹೊರದಾಡಕ್ಕೆ ಬಂದಿದ್ದಾರೆ ಯಾವ ಬರ್ತಾ ಯಾವ ಭಾಷೆಗಳನ್ನು ಉಪಯೋಗಿಸ್ತಾ ಇದ್ದಾರೆ ಬನ್ನಿ ಬನ್ನಿ ಮಹೇಶ್ ಬನ್ನಿ ಬಂಡವಾಳ ಗೊತ್ತಾಗಿದ್ದೀವಾಗ ಪೊಲೀಸ್ ಕರೀರಿ ಪೊಲೀಸ್ ಕರೀರಿ ಪೊಲೀಸ್ ಕರೀರಿ ಪೊಲೀಸ್ ಕರೀರಿ ಪೊಲೀಸ್ ಕರೀರಿ